Welcome to my channel Sujata Kore educational ಚಾನಲಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಈಗ ಎಂಟನೇ ಅಧ್ಯಾಯದ ನಂತರ ಒಂಬತ್ತನೇ ಅಧ್ಯಾಯ, ಒಂದನೇ ತರಗತಿ ಓದಲು ಕಲಿಯೋಣ ಬನ್ನಿ, ಅಧ್ಯಾಯ ಒಂಬತ್ತು. ಹಿಂದೆ ಆಗಿರ್ತಕ್ಕಂಥ ಎಂಟು ಅಧ್ಯಾಯದಲ್ಲಿಯ ಅಕ್ಷರಗಳು ಹಾಗೂ ಒಂಬತ್ತನೇ ಅಧ್ಯಾಯದಲ್ಲಿ ತೆಗೆದುಕೊಳ್ತಕ್ಕಂಥ ಐದು ಅಕ್ಷರಗಳಿಂದ ತಯಾರಾಗ್ತಕ್ಕಂಥ ಎರಡು ಅಕ್ಷರ, ಮೂರಕ್ಷರ ಮತ್ತು ನಾಲ್ಕು ಅಕ್ಷರ ಶಬ್ದಗಳ ದೃಢೀಕರಣವನ್ನು ನಾವು ಮಾಡಿಕೊಳ್ಳೋಣ. ಮೊದಲಿಗೆ ನಾವು ಈಗ ಅಕ್ಷರಗಳ ದೃಢೀಕರಣವನ್ನು ಮಾಡಿಕೊಳ್ಳೋಣ. ಠಕ್ಕೆ ಠ, ಮಕ್ಕಳಿಗೆ ನಾವು ಠ ಅಕ್ಷರದ ಪರಿಕಲ್ಪನೆ ಕೊಡೋಣ. ಘಂಟೆ ಘ, ಘ ಅಕ್ಷರದ ಪರಿಕಲ್ಪನೆ. ಫಲದ ಫ. ಈ ಅಕ್ಷರಗಳೊಡನೆ ನಾವು ಮಕ್ಕಳಿಗೆ ಝರಿ ಝ, ಖಡ್ಗದ ಖ, ಈ ಐದು ಅಕ್ಷರಗಳಿಂದ ನಾವು ತಯಾರಾಗ್ತಕ್ಕಂಥ ಹಿಂದಿನ ಅಧ್ಯಾಯದಲ್ಲಿರ್ತಕ್ಕಂಥ ಅಕ್ಷರ ಮತ್ತು ಈಗಿನ ಅಕ್ಷರಗಳಿಂದ ತಯಾರಾಗ್ತಕ್ಕಂಥ ಶಬ್ದಗಳನ್ನು ನೋಡೋಣ. ಠಗ, ಘಟ, ಫಲ, ಝಳ, ಖಗ. ಈಗ ಮೂರು ಅಕ್ಷರ ಜಠರ, ಖಣಜ, ಘಟಕ, ಠಣ ಠಣ, ಘಮ ಘಮ, ಫಳ ಫಳ, ಖಣ ಖಣ, ಝಳ ಝಳ. ಈ ಅಕ್ಷರಗಳ ದೃಢೀಕರಣವನ್ನು ಮಕ್ಕಳಿಂದ ಮಾಡಿಕೊಳ್ಳೋ ಮಾಡಿಕೊಳ್ಳೋಣ. ಇವತ್ತು ನಾವು ಒಂಬತ್ತನೇ ಅಧ್ಯಾಯವನ್ನು ಅಭ್ಯಾಸ ಮಾಡೋಣ. ಈ ಅಕ್ಷರಗಳು ಯಾವುವು?
ಡ, ಢ, ಫ, ಜ, ಕ.
ಹಾ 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 ಹಾ. ಈ ಅಕ್ಷರಗಳಿಂದ ನಾವು ಇವತ್ತು ಏನ್ ಮಾಡೋಣ? ಎರಡು ಅಕ್ಷರ, ಮೂರು ಅಕ್ಷರ ಮತ್ತು ನಾಲ್ಕು ಅಕ್ಷರಗಳ ದೃಢೀಕರಣವನ್ನು ಮಾಡಿಕೊಳ್ಳೋಣ. ನೀವೆಲ್ಲ ಓದ್ತೀರಾ? ಇವೆಲ್ಲರೂ ನೀವು ಓದ್ ತೋರಿಸ್ಬೇಕೀಗ.
ಠ, ಠ, ಗ, ಗ, ಪ, ಫ, ಜ, ಜ, ಖ, ಖ, ಠ, ಗ, ಠ, ಗ, ಗ, ನ, ಗ. ಠ, ಗ,
ಗ
ಗ, ಟ,
ಗ ಟ,
ಪ, ಳ,
ಪ ಳ, ಜ ಳ,
ಜ, ಳ, ಖ, ಗ,
ಕ ಗ,
ಜಠರ,
ಜಠರ,
ಘಟಕ,
ಘಟಕ,
ಜಳ, ಜಳವ,
ಜಲವ,
ಋಣ ಜ, ಋಣ ಜ,
ರುಜ ಜ,
ಠ, ಠಣ ಠಣ,
ಠಣ ಠಣ,
ಘಮ ಘಮ,
ಗಮ ಗಮ,
ಪಳ ಪಳ,
ಪಳ ಪಳ,
ಜಳ ಜಳ,
ಜಲ ಜಲ,
ಋಣ ಋಣ.
ಋಣ ಋಣ.
ಜೋರ್ಲೆ ಚಪ್ಪಾಳೆ.
ಸಿದ್ಧಾರ್ಥ ಲಕ್ಷ್ಮಣ ದುದ್ನಿ.
ಮ್ಯಾಗಿನ ಅಕ್ಷರ ಬಿ ಓದವು.
ಡ,
ಠ.
ಗ ಗ ಫ ಫ ಜ ಜ ಕ ಗ ಡ ಗ ಡ ಗ
ಏ
ಡ ಗ ಡ ಗ ಘಟ ಘಟ ಫಲ ಫಲ ಜಳ ಜಳ ಕ ಕ ಗ ಕ ಗ ಜಟಕ ಜಟಕ ಜಠರ ಜಠರ ಘ ಘಟಕ ಘಟಕ ಜಳಪ ಜಳಪ ಕಣಜ ಕಣಜ ಠಣ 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 ಗಮ ಗಮ ಫಳ ಫಳ ಜಳ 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 ಕಣ ಕಣ
ಜೋರ್ಲೆ ಚಪ್ಪಾಳೆ.
ನನ್ನ ಹೆಸರು ಶ್ರದ್ಧಾ ಲಕ್ಷ್ಮಣ್ ದುದ್ನಿ. ನಾನು ಒಂದನೇ ತರಗತಿಯಲ್ಲಿ ಓದುತ್ತೇನೆ. ಠ ಗ ಫ ಜ ಜ ಠ ಠ ಗ ಗ ಠ ಫ ಲ ಜಳ ಜಳ ಖ ಖ ಖ ಗ ಜಠರ ಘಟಕ ಘಟಕ ಜಳಪ ಜಳಪ ಖಣಜ ಕಣಜ ಠ ಠಣ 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 ಗಮ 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 ಫಳ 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 ಜಳ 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 ಖಣ ಖಣ ಕಣ ಶಿಷ್ಯಕರ.
ಗ
ಮ್ಯಾಗಿನ ಅಕ್ಷರ ಓದವು ಪೈಲ.
ಠ ಕ ಗ ನ್ಯ
ಫ
ಜ ಜ ಕ ಟ ಗ ಟ ಗ
ಘಟ.
ಗ ಟ
ಘಟ
ಗ ಟ
ದೇ ತೆಳಕೂತಾರ ಅನ್ರಿ.
ಫಲ
ಜ
ಜಳ.
ಗ ಖ ಗ ಖ ಗ ಖ ಗ.